K R Puram police ಠಾಣೆಯಲ್ಲಿ ಇದೇ ರೀತಿ ದಂಧೆ ನಡೆಸ್ಕೊಂಡೇ ಬರ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ನನ್ನ ಕ್ಲೈಂಟು ಶ್ರೀರಾಮ್ ಹಾಗೂ ಜಯಶೀಲ ಅಂತ ಅವ್ರ ವಿರುದ್ಧ ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ. ಅರೆಸ್ಟ್ ಮಾಡೋಕ್ಕೂ ಬರಲ್ಲ ಫೋರ್ ಟ್ವೆಂಟಿ ಕೇಸಲ್ಲಿ. ಆತನ್ನ ಮೊನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ಕರ್ಕೊಂಡು ಬಂದು ಇಡೀ ರಾತ್ರಿ ಅವರು ಹಣ ಡಿಮ್ಯಾಂಡ್ ಮಾಡ್ತಾರೆ, ಇವರು ಹಣ ಡಿಮ್ಯಾಂಡ್ ಮಾಡ್ತಾರೆ. ಫೈನಲಿ ಐದು ಲಕ್ಷ ರೂಪಾಯಿಗೆ ಬೇಡಿಕೆ ಇಡ್ತಾರೆ ಸರ್. ಸುಮಾರು ಒಂದು ಗಂಟೆ ರಾತ್ರಿ ಮಧ್ಯರಾತ್ರಿಯಲ್ಲಿ ಐವತ್ತು ಸಾವಿರ ರೂಪಾಯಿ ತರಿಸ್ಕೊಡೋವರೆಗೂ ಆತನ್ನ ಸ್ಟೇಷನಿಂದ ಆಚೆ ಬಿಟ್ಟು ಕಳಿಸ್ಲಿಲ್ಲ. ಅಂದರೆ ನಾಲ್ಕೂವರೆ ಲಕ್ಷ ಮಿಕ್ಕಿದ ಹಣ ತಂದು ಕೊಟ್ಟಿಲ್ಲ ಅಂತಂದರೆ ಇಮಿಡಿಯೇಟ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ವಂಚನೆ ಪ್ರಕರಣ ಒಂದರಲ್ಲಿ ಐದು ಲಕ್ಷ ರೂಗಳಿಗೆ ಡಿಮ್ಯಾಂಡ್ ಇರಿಸಿದ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕಿನ ಕೆಆರ್ ಪುರಂ ಪೊಲೀಸ್ ಠಾಣೆಯಲ್ಲಿನ ಇನ್ಸ್ಪೆಕ್ಟರ್ ವಜ್ರಮುನಿ ಹಾಗೆಯೇ ಸಬ್ ಇನ್ಸ್ಪೆಕ್ಟರ್ ರಮ್ಯಾ ಎಂಬುವವರು ಇದೇ ತಿಂಗಳ ಹನ್ನೆರಡರಂದು ತಮ್ಮ ವ್ಯಾಪ್ತಿಗೆ ಬರದಂತಹ ವ್ಯಾಪ್ತಿಯಲ್ಲಿ ಓರ್ವ ವ್ಯಕ್ತಿಯ ಮೇಲೆ ದೂರನ್ನ ದಾಖಲಿಸಿಕೊಂಡು ವಂಚನೆ ಪ್ರಕರಣವನ್ನ ದಾಖಲಿಸುತ್ತಾರೆ ಹಾಗೂ ಆತರನ್ನ ಜಪ್ತಿ ಮಾಡ್ತಾರೆ. ಅನಂತರ ಕಾನೂನು ಬಾಹಿರವಾಗಿ ಠಾಣೆಯಲ್ಲಿ ಇರಿಸಿಕೊಂಡು ಐದು ಲಕ್ಷ ರೂಗಳಿಗೆ ಡಿಮ್ಯಾಂಡ್ ಮಾಡಿದ್ರಂತೆ. ಐದು ಲಕ್ಷ ರೂಗಳ ಡೀಲ್ ಅನ್ನ ಕುದುರಿಸಿ ನಂತರ ಐವತ್ತು ಸಾವಿರ ರೂಗಳನ್ನ ಪಡೆದು ಗಂಡ ಮತ್ತು ಹೆಂಡತಿಯನ್ನ ಬಿಟ್ಟು ಕಳಿಸಿದ್ದಾರೆ. ಆನಂತರ ಬಾಕಿ ಉಳಿದ ನಾಲ್ಕೂವರೆ ಲಕ್ಷ ರೂಗಳನ್ನ ನೀಡಲಿಲ್ಲ ಅಂತೇಳಿ ಪದೇ ಪದೇ ವಕೀಲರಿಗೆ ಫೋನ್ ಮಾಡಿ ಕಿರುಕುಳ ನೀಡಿದ್ದಾರೆ. ಇದರಿಂದ ಬೇಸತ್ತ ವಕೀಲರು ಏನ್ ಮಾಡಿದ್ರು ಗೊತ್ತಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಈ ಭಾವಚಿತ್ರದಲ್ಲಿ ಕಾಣಿಸುತ್ತಿರುವ ಇನ್ಸ್ಪೆಕ್ಟರ್ ಹೆಸರು ವಜ್ರಮುನಿ. ಇವರು ಕೆ ಆರ್ ಪುರಂ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್. ಇನ್ನು ಸಬ್ ಇನ್ಸ್ಪೆಕ್ಟರ್ ರಮ್ಯಾ ಎಂಬುವರು ಇದೇ ತಿಂಗಳ ಹನ್ನೆರಡರಂದು ರಜನಿಕಾಂತ್ ಮತ್ತು ಜಯಶೀಲ ಎಂಬುವವರ ಮೇಲೆ ದೂರನ್ನ ದಾಖಲಿಸಿಕೊಂಡು ಇವರನ್ನ ಅಕ್ರಮವಾಗಿ ಠಾಣೆಯಲ್ಲಿ ಒಂದು ದಿನ ರಾತ್ರಿ ಇರಿಸಿಕೊಳ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ರಜನಿಕಾಂತ್ ಅವರ ವಕೀಲರಾದಂತಹ ವೆಂಕಟಾಚಲಪತಿ ಎಂಬುವರನ್ನ ಸಂಪರ್ಕಿಸಿ ತನಗೆ ಈ ರೀತಿಯ ಅನ್ಯಾಯ ಆಗಿದೆ ಅಂತೇಳಿ ತಿಳಿಸ್ತಾರೆ. ನಂತರ ಅವರು ಠಾಣೆಗೆ ಬಂದು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಬಳಿ ಮಾತನಾಡ್ತಾರೆ. ಕೊನೆಗೆ ಇದು ಐದು ಲಕ್ಷ ರೂಗಳ ಡೀಲ್ಗೆ ಫಿಕ್ಸ್ ಆಗತ್ತೆ. ಐವತ್ತು ಸಾವಿರ ರೂಗಳನ್ನ ತಡರಾತ್ರಿ ಪಡೆದು ಅವರನ್ನ ರಿಲೀಸ್ ಮಾಡ್ತಾರೆ. ಬಾಕಿ ಉಳಿದಂತ ನಾಲ್ಕೂವರೆ ಲಕ್ಷ ರೂಗಳಿಗೆ ಸಂಬಂಧಿಸಿದಂತೆ ಕಿರುಕುಳವನ್ನ ಸಬ್ ಇನ್ಸ್ಪೆಕ್ಟರ್ ರಮ್ಯಾರವರು ವಕೀಲರಿಗೆ ನೀಡ್ತಾರೆ. ಇದರಿಂದ ಬೇಸತ್ತ ವಕೀಲರು ನೇರವಾಗಿ ಲೋಕಾಯುಕ್ತರಿಗೆ ದೂರು ನೀಡಿ ಹಣವನ್ನ ನೀಡುವಾಗ ಲೋಕಾಯುಕ್ತರ ಬಲೆಗೆ ಬೀಳಿಸಿದ್ದಾರೆ. ಈ ಪ್ರಕರಣ ಕುರಿತು ವಕೀಲರಾದಂತಹ ವೆಂಕಟಾಚಲಪತಿ ಏನ್ ಹೇಳಿದ್ರು ನೋಡೋಣ ಬನ್ನಿ.
ಕೆ ಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಇದೇ ರೀತಿ ದಂಧೆ ನಡೆಸ್ಕೊಂಡೇ ಬರ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ದಿನಾಂಕ ಹನ್ನೆರಡು ಇದೇ ತಿಂಗಳು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಕ್ಲೈಂಟು ಶ್ರೀರಾಮ್ ಹಾಗೂ ಜಯಶೀಲ ಅಂತ ಅವ್ರ ವಿರುದ್ಧ ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ. ಅವರು ಈ ವ್ಯಾಪ್ತಿಗೆ ಬರಲ್ಲ, ಎಫ್ ಐ ಆರ್ ಇಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಬರಲ್ಲ ಈ ಸ್ಟೇಷನ್ಗೆ. ಹಾಗಿದ್ದರೂ ಇಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಫೋರ್ ಟ್ವೆಂಟಿ ರಿಜಿಸ್ಟರ್ ಕೆ ಸೆಕ್ಷನಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಹೀಗಿದ್ದಾಗ ಅದನ್ನ ಅರೆಸ್ಟ್ ಮಾಡೋಕ್ಕೂ ಬರಲ್ಲ ಫೋರ್ ಟ್ವೆಂಟಿ ಕೇಸಲ್ಲಿ. ಆತನ್ನ ಮೊನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ಕರ್ಕೊಂಡು ಬಂದು ಇಡೀ ರಾತ್ರಿ ಸ್ಟೇಷನಲ್ಲಿ ಇಲ್ಲಿಗಲ್ಲಾಗಿ ಇಟ್ಕೊಂಡಿರ್ತಾರೆ ಸರ್. ಸೊ ನನಗೆ ಕಾಲ್ ಮಾಡ್ತಾರೆ, ನಾನು ಮನೇಲಿರ್ತೇನೆ. ನಾನು ಬಂದು ಹೇಳ್ತೀನಿ ಸಬ್ ಇನ್ಸ್ಪೆಕ್ಟ್ರು ರಮ್ಯಾ ಅವ್ರಿಗೆ, ಈ ರೀತಿ ಫೋರ್ ಟ್ವೆಂಟಿ ಕೇಸಲ್ಲಿ ಅರೆಸ್ಟ್ ಮಾಡೋಕ್ಕೆ ಬರಲ್ಲ, ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ, ನೋಟಿಸ್ ಕೊಟ್ಟಿದ್ದೀರಾ, forty one C R P ಸಿಯಲ್ಲಿ ನೋಟಿಸ್ ಕೊಟ್ಟಿದ್ದೀರಾ ಅಂತ ಕೇಳಿದಾಗ I am ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾಳೆ ಸರ್. ಸೊ ನಾನು ಹೇಳಿದೆ, ಇನ್ಸ್ಪೆಕ್ಟ್ರಿಗೂ ಮಾತಾಡಿದೆ, ಸರ್ ಇದೇ ರೀತಿ ಮಾಡ್ತಾಯಿದ್ದಾರೆ ಸಬ್ ಇನ್ಸ್ಪೆಕ್ಟ್ರ್ ಅವರು ಅಂತ. ಸರಿ ಮಾತಾಡಿ ಅಂತ ಹೇಳ್ತಾರೆ. ಅವರು ಹಣ ಡಿಮ್ಯಾಂಡ್ ಮಾಡ್ತಾರೆ, ಇವರು ಹಣ ಡಿಮ್ಯಾಂಡ್ ಮಾಡ್ತಾರೆ. ಫೈನಲಿ ಐದು ಲಕ್ಷ ರೂಪಾಯಿಗೆ ಬೇಡಿಕೆ ಇಡ್ತಾರೆ ಸರ್. ನಾನು ಸುಮಾರು ಬಾರಿ ಹೇಳಿರ್ತೀನಿ, ಈ ರೀತಿ ಮಾಡೋಕ್ಕೆ ಬರಲ್ಲ, ದಯವಿಟ್ಟು ಬಿಟ್ಟು ಕಳಿಸಿ, ಏನಿದೆಯೋ ನಾವು ಪ್ರೊಸೀಜರ್ ಮಾತಾಡೋಣ, ನೋಟಿಸ್ ಕೊಡಿ, ನೋಟಿಸ್ ಕೊಟ್ಟ ನಂತರ ನಿಮ್ದು ಏನು ಪ್ರೊಸೀಜರ್ ಇದೆಯೋ ಫಾಲೋ ಮಾಡಿ ಅಂತ ಎಷ್ಟೇ ಸಾರಿ ಹೇಳಿದ್ರು ಅವ್ರು ಕೇಳಿಲ್ಲ ಸರ್. ಐದು ಲಕ್ಷಕ್ಕೆ ಬೇಡಿಕೆ ಇಡ್ತಾರೆ. ಸೊ ಅವಾಗ ಏನಾಗುತ್ತೆ, ಈ ಆಯಿತು ಮಾತಾಡೋಣ, ಅಟ್ಲೀಸ್ಟ್ ಫರ್ದರ್ ಇನ್ಸ್ಪೆಕ್ಟ್ರ್ ಹತ್ರ ಅಂದ್ರೂ ಇನ್ಸ್ಪೆಕ್ಟ್ರ್ ಹತ್ರ ಮಾತಾಡೋಕ್ಕೆ ಬಿಡದೆ ಸುಮಾರು ಒಂದು ಗಂಟೆ ರಾತ್ರಿ ಮಧ್ಯರಾತ್ರಿಯಲ್ಲಿ ಐವತ್ತು ಸಾವಿರ ರೂಪಾಯಿ ತರಿಸ್ಕೊಡೋವರೆಗೂ ಆತನ್ನ ಸ್ಟೇಷನಿಂದ ಆಚೆ ಬಿಟ್ಟು ಕಳಿಸ್ಲಿಲ್ಲ ಸರ್. ಸೊ ಐವತ್ತು ಸಾವಿರ ರೂಪಾಯಿ ಹಣ ರೆಡಿ ಮಾಡಿ ಆತನ ಕೊಟ್ಟು ಮನ್ ಕೊಟ್ಟ ಮೇಲೆ ಆತನ ಆಚೆ ಕಳಿಸಿದ್ದಾರೆ. ಅವ್ರ ಗಂಡನಾಗಲಿ, ಆ ತಾಯಿ ಆತನ ಹೆಂಡತಿ ಜಯಶೀಲ್ ಅವ್ರನ್ನಾಗಲಿ ರಾತ್ರಿ ಸುಮಾರು ಒಂದು ಗಂಟೆಯಲ್ಲಿ ಬಿಟ್ಟು ಕಳಿಸಿದ್ದಾರೆ. ಇದಾದ ನಂತರ ನಿನ್ನೆ ಇಡೀ ದಿನ ಸರ್ ಸುಮಾರು ಮೂವತ್ತರಿಂದ ನಲ್ವತ್ತು ಬಾರಿ ರಮ್ಯಾ ಸಬ್ ಇನ್ಸ್ಪೆಕ್ಟರ್ ಅವರು ಕಾಲ್ ಮಾಡ್ತಾರೆ ನನಗೆ, ಏನಾಗಿದೆ ನಿಮ್ಮ ಕ್ಲೈಂಟ್ ಬರಲಿಲ್ಲ, ದುಡ್ಡು ಹಣ ಯಾವಾಗ ಕೊಡ್ತಾರೆ, ಏನು ಮೇಡಮ್ ಯಾಕೆ ಹೇಗೆ ಅಂದರೆ ನಾಲ್ಕೂವರೆ ಲಕ್ಷ ಮಿಕ್ಕಿದ ಹಣ ತಂದು ಕೊಟ್ಟಿಲ್ಲ ಅಂತಂದರೆ ಇಮಿಡಿಯೇಟ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಸೊ ಹಾಗಾಗಿ ನಾವು immediate with no other option, ನಮ್ಗೆ ಯಾವುದೇ ರೀತಿ ಆಪ್ಷನ್ ಇಲ್ಲದೆ ನಾವು ಲೋಕಾಯುಕ್ತನ ಅಪ್ರೋಚ್ ಆದ್ವಿ. ನಮ್ಮ ಲೋಕಾಯುಕ್ತ ಇಲಾಖೆಯಲ್ಲಿದ್ದಂಥ ಎಲ್ಲ ಸಿಬ್ಬಂದಿಯವರು ಸಹಕಾರದಿಂದ ಇವತ್ತು ಈ ರೀತಿ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ರಮ್ಯಾ ಅವರಾಗಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟಿಂದ ಹಣ ಹಣ ಅವರ ಕೈಗೆ ತಗೊಂಡು ಅರೆಸ್ಟ್ ಆಗಿದ್ದಾರೆ ಸರ್.
ಹೌದು, ಪೊಲೀಸ್ ಠಾಣೆಗಳು ಅಂತಂದ್ರೆ ನ್ಯಾಯದ ದೇಗುಲಗಳು ಅಂತ ಹೇಳಿ ನಾವು ಭಾವಿಸ್ತಾ ಇದ್ವಿ. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಬೇಕಾದಂತಹ, ಲಂಚ ಮತ್ತು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕಾಗಿರುವಂತಹ ಠಾಣೆಗಳೇ ಹೀಗೆ ಹಾಡು ಹಗಲೇ ಲಂಚ ಬಾಕತನ ಭ್ರಷ್ಟಾಚಾರಕ್ಕೆ ಹಿಡಿದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಆಗಲ್ವೇ? ಲೋಕಾಯುಕ್ತ ಅಂತಹ ಸಂಸ್ಥೆಗಳಿದ್ರೂ ಕೂಡ ಇವರು ಈ ರೀತಿಯಾಗಿ ಸ್ವೇಚ್ಛಾಚಾರವಾಗಿ ಹಣವನ್ನ ಕೇಳುವಂಥದ್ದು, ಹಾಗೆಯೇ ಲಂಚ ಪಡೆಯುವುದು, ಭ್ರಷ್ಟಾಚಾರವನ್ನ ಎಸಗಿದ್ರೆ ಜನಸಾಮಾನ್ಯನ ಪಾಡೇನು ಎಂಬುದೇ ಪ್ರಶ್ನೆ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.